ಕನ್ನಡ ವಿರೋಧಿ ಡಿಮಾರ್ಟ್ ಕಂಪ್ನಿಗೆ ಬೇಕೇ ಬೇಕು. ಆಚೆ ಬಿಡುತ್ತಿರುವ ಡಿಮಾರ್ಟ್ ಕಂಪನಿಗೆ ಮಳೆ ಬಂದಾಗ ವಿಪರೀತ ನೀರು, ಇದೆಲ್ಲ ಫುಲ್ ಆಗ್ಬಿಡುತ್ತೆ, ಒಂಚೂರು ಇರಲ್ಲ. ಮಾವಿನ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. ಕನ್ನಡಿಗರಿಗೆ ಉದ್ಯೋಗ ನೀಡದಿರುವ ಡಿಮಾರ್ಟ್ ಕಂಪನಿಗೆ, ಪ್ರಾಣಿಗಳಿಗೆ ಅನಾರೋಗ್ಯ ಉಂಟು ಮಾಡುತ್ತಿರುವ ಡಿಮಾರ್ಟ್ ಕಂಪನಿಗೆ. ಅಂದ್ರೆ ಅಲ್ಲಿ ಹೋಗಕ್ ನೀರು ಜಾಗ ಇಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ನೀರೆಲ್ಲ ಈ ಕಡೆ ಬರ್ತಾ ಇದೆ. ನೀರ್ ಈ ಕಡೆ ಬರೋದ್ರಿಂದ ಮಾವಿನ ಗಿಡ ಎಲ್ಲ ಒಣಗ್ತಾ ಇದೆ.
ಎಲ್ಲ ಒಂಥರ ಬೊಬ್ಬೆ ರೋಗ, ಆ ನೀರು ಕುಡ್ದು ಹಸು ಎರಡು ಸತ್ತೋಗಿದೆ.
ಹಾ, ಯಾಕೆ
ಕೇಳಿದ್ರೆ ಏನ ಮಾಡ್ಕೋಗ್ರಿ, ನಮ್ಮ ಓನರು ಯಾರಲ್ಲ ಏನೋ ಮಾಡಕ್.
ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಹೊಸಕೋಟೆ ತಾಲೂಕಿನ ಬೌಂಡ್ರಿ ಗೇಟ್ ಬಳಿ ಇರುವ ಗಂಗಾಪುರ ಸಮೀಪ ನಿರ್ಮಾಣವಾಗಿರುವ ಡಿಮಾರ್ಟ್ ಕಂಪನಿಯ ವಿರುದ್ಧ. ಕನ್ನಡಿಗರಿಗೆ ಉದ್ಯೋಗ ನೀಡದೆ ಅನ್ಯಾಯ, ಕಂಪನಿಯ ಕೊಳಚೆ ನೀರನ್ನು ಶುದ್ಧೀಕರಿಸದೆ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳದೆ ನೇರವಾಗಿ ರೈತರ ಜಮೀನುಗಳಿಗೆ ಬಿಟ್ಟು ರೈತರ ಬೆಳೆ ಹಾನಿ ಮತ್ತು ರೈತರ ಪ್ರಾಣಿಗಳಿಗೂ ಕೂಡ ನಷ್ಟ ಉಂಟಾಗುತ್ತಿದೆ. ಈ ಅನ್ಯಾಯವನ್ನು ಪ್ರಶ್ನಿಸಿದರೆ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊಳ್ಳಿ ಎಂಬ ಹಾರಿಕೆಯ ಉತ್ತರವನ್ನು ಕೂಡ ನೀಡುತ್ತಾರಂತೆ. ನೀವಿಲ್ಲಿ ಗಮನಿಸ್ಬೋದು, ರೈತರ ಜಮೀನಿನಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ, ಹಾಗೆಯೇ ಕಾಲುವೆಯನ್ನು ಅರ್ಧಂಬರ್ಧ ಮಾಡಿ ರೈತರ ಜಮೀನುಗಳಿಗೆ ನೀರು ಹರಿಬಿಟ್ಟಿರುವುದು. ಸ್ವಲ್ಪ ಮಳೆ ಬಂದರೂ ಸಾಕು, ಇಲ್ಲಿ ರೈತರ ನೂರಾರು ಎಕರೆ ಪ್ರದೇಶದಲ್ಲಿ ನೀರು ನಿಂತು ಬೆಳೆಗಳು ಕೂಡ ಒಣಗಿ ಅನ್ಯಾಯವಾಗುತ್ತಿದೆ. ಇದರ ವಿರುದ್ಧವಾಗಿ ಗಂಗಾಪುರ ಗ್ರಾಮದ ಹೋರಾಟಗಾರ ಯುವ ಮುಖಂಡ ಕೃಷ್ಣರವರ ನೇತೃತ್ವದಲ್ಲಿ ಡಿಮಾರ್ಟ್ ಕಂಪನಿಯ ಅನ್ಯಾಯದ ವಿರುದ್ಧ ಸಿಡಿದೆದ್ದು ಸಿಇಒ ಹಾಗೆಯೇ ಡಿಸಿ, ಲೋಕಾಯುಕ್ತ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಅಲೆದಾಡಿ ಕಳೆದ ಒಂದು ವರ್ಷದಿಂದ ಅರ್ಜಿಗಳನ್ನು ನೀಡಿದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಇನ್ನು ಕಂಪನಿಯ ಅಗ್ರಿಮೆಂಟ್ನಲ್ಲಿ ಗಂಗಾಪುರ ಚಕರ್ ಚಾಕರಸ್ನಳ್ಳಿ ಗ್ರಾಮಸ್ಥರಿಗೆ ಸ್ಥಳೀಯರಿಗೆ ಉದ್ಯೋಗ ನೀಡುವಂತೆ ಕೂಡ ಕರಾರು ಇದ್ದರೂ ಕೂಡ ಯಾವುದೇ ರೀತಿಯ ಒಬ್ಬ ಕನ್ನಡಿಗನೂ ಕೂಡ ಉದ್ಯೋಗ ನೀಡದೆ ಅನ್ಯಾಯ ಮಾಡುತ್ತಿದ್ದಾರೆಂದು ಸಿಡಿದೆದ್ದ ಯುವಕರು. ಇನ್ನು ಯುವಕರು ಈ ರೀತಿಯಾಗಿ ಸಿಡಿದೆದ್ದು ಮಾಧ್ಯಮದವರ ಕಾಣುತ್ತಿದ್ದಂತೆ ಸ್ಥಳಕ್ಕೆ ದಿಢೀರ್ ಭೇಟಿ ನೀಡಿದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ತಾಲೂಕ್ ಪಂಚಾಯಿತಿ ಸಿಇಒ ಸ್ಥಳಕ್ಕೆ ಭೇಟಿ ನೀಡಿ ಇವರ ಸಮಸ್ಯೆಗಳನ್ನು ಆಲಿಸಿ ಕಂಪನಿಯವರೊಂದಿಗೆ ಮಾತುಕತೆ ಮಾಡಿ ಶೀಘ್ರವಾಗಿ ಪರಿಹರಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಅಧಿಕಾರಿಗಳು ಕಂಪನಿಯವರೊಂದಿಗೆ ಮಾತುಕತೆ ಮಾಡಿ ಅವರಿಗೆ ಗಡುವನ್ನು ನೀಡಿದ್ದು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನು ನೀಡಿದ್ದಾರೆ. ಒಂದು ವೇಳೆ ಸಮಸ್ಯೆ ಬಗೆಹರಿಯದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಹಸು ಹಾಳಾಗಿದೆ, ಕುರಿ ಮೇಕೆ ಎಲ್ಲ ಪ್ರಾಬ್ಲಮ್ ಆಗಿದೆ. ಮಕ್ಕಳಿಗೆಲ್ಲ ಊರೆಲ್ಲ ಜ್ವರ ಬಂದಿದೆ, ಮಕ್ಕಳಿಗೆಲ್ಲ ಎರಡು ಸಾವಿರ ಎರಡು ಹಸು ಹಾಳಾಗಿದೆ. ಎರಡು ಕೆಲಸ ಕಟ್ಕೊಳ್ಳೋದು ಸಾಧ್ಯ ಸರ್. ಇವಾಗ ಏನೋ ಬಂದಿದ್ದೀರಾ, ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀರ ನೀವು.
ಸರ್, ಆ ಪ್ಲಾಸ್ಟಿಕ್ ತಿಂದು ತಿಂದು ಎರಡು ಹಸು ಸತ್ತೋಗಿದೆ ಈಗ.
ಕಣ್ ನೋಡಿ, ಇದು ಡಿ ಸಿ ಕನ ಡಿ ಸಿ ಕನೆಕ್ಷನ್ ಹೋಗುವಾಗ ಗಂಗಾಪುರ ವಿಲೇಜ್ಗೆ ಕೆಲಸ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ನೋಡಿ ಸರ್. ಅವ್ರು ಲೆಟ್ರ್ ಐತೆ, ಅದಕ್ಕೆ ನಾವು ಕಂಪ್ನಿ
ಒಬ್ಬ ಹುಡ್ಗ ಕೆಲಸ.
ಕನ್ನಡ ಮಾತಾಡಿದ್ರೆ ಎಫ್ I R ಮಾಡ್ತಾರೆ ನಮ್ಮ ಮೇಲೆ. ಪೊಲೀಸರ ಕೈ ರೋಡ್ ಶೀಟ್ ಮಾಡ್ತೀನಿ ಕಂಪ್ನಿ ಒಳಗೆ.
ಯಾರು ಹೇಳಿದ್ದ ಮಾತ?
ಸರ್, ಇವರೇ ಇಲ್ಲಿ ಮೇ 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 ಎಚ್ಚರಿಕೆ ಬೇರೆಯವರು. ಅವರು ಎರಡು ಸರಿ ಪೊಲೀಸರ ಕೈ ವಾರ್ನಿಂಗ್ ಕೊಡ್ಸಿಲ್ಲ ಅದೇ ನನ್ನ ಮೇಲೆ.
ಕೆಲಸ ಕೇಳಿದ್ರಕ್ಕ ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು.
ಕೆಲ್ಸದ್ದು ಈಗ ಕೆಲಸದ್ದು ನೋಡಪ್ಪ, ಈಗೇನು ನೀನು ನೀರ್ದು ಹೇಳಿದ್ದೀರಿ, ನೀರ್ದದು ವ್ಯವಸ್ಥಿತವಾಗಿ ಅವ್ರು ಅಲ್ಲಿವರೆಗೂ ತೊಗೊಂಡೋಗವ್ರೆ.
ರೋಡ್ ಸೀಟ್ ಬುಕ್ ಮಾಡ್ತೀನಿ ಇನ್ಮೇಲೆ.
ಅಲ್ಲಿಂದ ಮುಂದಕ್ಕೆ ವ್ಯವಸ್ಥೆ ಮಾಡೋಕೆ ನಮ್ಮ ನರೇಗಾದ ವ್ಯವಸ್ಥೆ ಮಾಡಕ್ಕೆ ಮಾಡ್ತೀವಿ. ಈಗ ಅಲ್ಲಿ ಮತ್ತೆ ಪೈಪು ಕೇಳಿ, ಪೈಪುಗಳು ಅಲ್ಲಿ ಪೈ ಪೇಪರು ಅದು ಇದು ಹೋಗ್ದಂಗೆ ಮುಂದ್ಗಡೆನೇ ಅದಕ್ಕೆ ಟ್ಯಾಂಕ್ ಮಾಡ್ಕೊಂಡು ಗ್ಯಾಲರಿ ಹಾಕ್ಕೊಂಡು ಅದನ್ನ ರೀಪ್ಲೇಸ್ ಮಾಡೋಕೆ ಹೇಳ್ತೀವಿ.
ಇವಾಗ ನಷ್ಟ ಆಗಿಲ್ಲ ಸರ್ ಪರಿಹಾರ ಮಕ್ಕಳಿಗೆ.
ಅದನ್ನು ಮಾಡಿಸ್ಬೇಕಾಗ್ತದೆ. ಉಳಿದಂಥದ್ದು ನೀನು ಕನ್ನಡದವ್ರಿಗೆ ನಮ್ಮವ್ರಿಗೆ ಕನ್ನಡ ಮಾತಾಡ್ದವ್ರನ್ನ ಇದು ಮಾಡ್ತಾರೆ ಅಂದರೆ ಅದನ್ನು ಸೀರಿಯಸ್ ಆಗಿ ತಗೊಳ್ತೀವಿ. ಆ ವಿಚಾರವಾಗಿ ಏನೋ ಕನ್ನಡ ಏನಾದರೂ ಕನ್ನಡ ಮಾತಾಡೋರ್ಗೆ ಏನನ್ನ ತೊಂದರೆ ಕೊಟ್ಟರೆ ನೀನು
ಆ ಥರ ಎಲ್ಲ ಮಾತಾಡಬಾರ್ದ್ರಿ. ಲೋಕಲ್ ಆಗಿರೋರ್ನ ಒಂದು ಹೊಂದಾಣಿಕೆ ಮಾಡ್ಕೊಂಡು
ಲೋಕಲ್ ಅವ್ರು ಸಹಕಾರ
ಕಂಪ್ನಿನೇ ಇರಲ್ಲ,
ಕೆಲಸ ಮಾಡ್ಬೇಕು.
ಕಂಪ್ನಿ ರನ್ ಮಾಡೋಕ್ಕಾಗುತ್ತಾ ನೀವು?
ಹಾ
ಕಂಪ್ನಿನೇ ಇರಲ್ಲ ಇಲ್ಲಿ.
ಸರ್, ಒಬ್ಬೇ ಒಬ್ನಿಲ್ಲ
ಹ್ಮ್
ಅರ್ಥ ಆಯ್ತಾ?
ಕನ್ನಡದವನು.
ಸರ್ ಇನ್ನೊಂದು ಇನ್ನೊಂದು ಪರ್ಮಿಷನ್ ಒಂದು ವರ್ಷಕ್ಕೆ ಪರ್ಮಿಷನ್ ಹಾಕಿಲ್ಲ
ಗೊತ್ತಾಯ್ತಾ? ಆಯಿತು, ಇರಲಿ ಬಿಡ್ರಿ, ಅದನ್ನ ಪಂಚಾಯತಿ ಅವ್ರು ನೋಡ್ಕೋತಾರೆ.
ಸರ್.
ಯಾಕೆ ಸ್ಟಾಪ್
ಯಾಕೆ ಸರ್ ಆಗಿಲ್ಲ?
ಪಂಚಾಯತಿ ಅವ್ರು ತಗೊಳ್ತಾರ ಕೇಳ್ರಿ, ಪಂಚಾಯತಿ
ಮಾಡಿದಂದ್ರೆ ಪಂಚಾಯತ್ ಯಾಕೆ ಕೊಡಲ್ಲ ಅಂದ್ರೆ ನೀನ್ ಅರ್ಜಿ ಕೊಟ್ಟೆ, ಇವೆಲ್ಲ
ಅರ್ಜಿ ಕೊಟ್ಟೆ ಲೋಕಾಯುಕ್ತ
ಅವರು ನೋಡ್ತಾರ ಅದನ್ನ.
ಬಗೆಹರಿಯ ಗಂಟ ಕೊಡಬಾರ್ದು ಅಂತ ನಾವು ಸ್ಟಾಪ್ ಮಾಡಿದಿರೋದು.
ಹಾ, ಮಾಡಿದ್ರೆ ಅವನು
ನೀವು ಆಕ್ಷನ್ ತಗೊಳ್ಳಿಲ್ಲ, ಬಂದು
ಅಲ್ಲ,
ಕೇಳಿಗ
ತಗೊಳ್ಳಿಲ್ಲ ನೀವು ಬಂದು.
ಆಕ್ಷನ್ ಅದಕ್ಕೆ ಪರಿಹಾರ ಇವಾಗ ಬರ್ಬೇಕದು.
ತಗೊಳ್ತಾರ. ಈಗ ಬೇರೆ
ಕೃಷ್ಣ.
ನಿಮ್ಗೆ
ಅದಕ್ಕೋಸ್ಕರ
ನೀವು ಪಂಚಾಯತಿಯಲ್ಲಿ U O, C O, tahsildar, D C office,
ಮೂರ್ ನೋಟಿಸ್ ಕೊಟ್ಟವ್ರ ಅವರು. panchayat ಕಡೆಯಿಂದ ಮೂರ್ ನೋಟಿಸ್ ಕೊಟ್ಟವ್ರೆ. ನೋಟಿಸ್ ಕೊಟ್ಟ ಮೇಲೆ action ತಗೊಳಕ್ಕಾಗೋದು.
ಬಂದು ಒಂದ್ಕಿತ ಇಲ್ಲಿನೂ ಇದ್
labour office Hosakote,
ಮೂರ್ ನೋಟಿಸ್ ಕೊಟ್ಟಿದ್ದ
ಮಾಡೋದು
Chikkaballapur labour office, Lokayukta ಎಲ್ಲ ಕೇಸ್ ಮಾಡಿದ್ದೀನಿ ಸರ್.
ಆದ್ಮೇಲೆ ಅವರು ಸ್ಪಂದಿಸಿಲ್ಲ ಅಂದ್ರೆ ಆಮೇಲೆ ಲಾಕ್ಔಟ್ ಮಾಡ್ತಾರೆ.
ಮಾಡ್ತಾರೆ. ಇನ್ನೊಂದು
ಲೋಕಾಯುಕ್ತ ಎಲ್ಲ ಕೇಸ್ ಮಾಡಿದ್ದೀನಿ
ಅದು ಕಾನೂನು ರೀತಿಯಾಗಿರ್ತದೆ.
ಈಗ ಯಾವುದೇ ಕಂಪನಿಗ ಅವ್ರದ್ದು ಕಾನೂನುಗಳು ಬೇರೆ ಇವೆ.
ಅದಕ್ಕ ಹ್ಮ್ ಇರ್ತದೆ.
ನಾವು ಪಂಚಾಯತಿ ಲಿಮಿಟ್ ಏನಿದೆಯೋ ನಮ್ಮ ಲಿಮಿಟ್ ಅಲ್ಲಿ ನಾವು ಮಾಡ್ಕೊತೀರಿ.
ಇವಾಗ ನಿನ್ನ ಅಂತಿಮ ಅಂತಿಮ ನೋಟಿಸ್ ಅಂತ ಕೊಟ್ಟವ್ರೆ.
ಕೊಟ್ಟವ್ರೆ, ಅದೇನಾಯ್ತಾ
ಅದಕ್ಕೂ ಸ್ಪಂದಿಸಿಲ್ಲ ಅಂದ್ರೆ ತಗೊಂಡೋಗಿ ಬೀಗ
ಮಾಡಿಲ್ಲ ಅಂದ್ರೆ ಮಾಡ್ತಾರೆ.
ಮಾಡ್ಕೊತಾರೆ, ಬೀಗ
ಅದನ್ನ
ಹಾಕ್ತಾರೆ.
ಹಾಕ್ತಾರೆ.
ನಾವು
ಪಕ್ಕದಾಗ ಓಲೋದಲ್ಲಿ ಕನ್ನಡದಾಗ ಕೊಟ್ಟವ್ರಲ್ಲ ಸರ್, ಪಕ್ಕದಾಗ ಓಲುವುದಲ್ಲ ಅಲ್ಲಿ ಕೊಟ್ಟವ್ರಲ್ಲ.
ಅದ್ರದ್ದೇನು ಸಮಸ್ಯೆ? ಹಾ,
ಅದನ್ನೇ ಲೋಕೇಶ,
ಹಾ, ಅದು ಕೊಟ್ಟವ್ರಲ್ಲ.
ಕೇಳ್ರಿ, ಹೇಳ್ತೀನಿ.
ಅದನ್ನೇ ಸಾರ್ ಹೇಳ್ತಾ ಇರೋದು
ನಾನು ಹೇಳೋದು
ಹಾ, ಅದು
ಇವಾಗ.
ಆ ಥರ ಇದ್ದಾಗ ಜನಪ್ರತಿನಿಧಿಗಳು ಅವರೇ ನಮಗಿಂತ ಮೇಲೆ,
ಮೇನ್ ನಮ್ಗೆ ಬೇಕಾಗಿರೋದು ಇದು.
ಹ್ಮ್
ಅವ್ರನ್ನೂ ಕರ್ಸೋಣ. ಕರೆಸ್ಬಿಟ್ಟು ಕೇಳಿ ಏನೈತೆ, ಯಾಕೆ ಸಮಸ್ಯೆ ಇದೆ, ಕನ್ನಡದವ್ರನ್ನ ಯಾಕೆ ತಗೊಳ್ತಾ ಇಲ್ಲ ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾಡೋಣ. ಆವಾಗ ಏನು ನೀವು ಇರ್ತೀರಿ,
ಎಮ್ ಎಲ್ ಎ ಅವ್ರನ್ನ ಬೇಕಾದ್ರೆ ಕರ್ಸೋಣ ಬಿಡ್ರಿ.
ಹ್ಮ್ ಅದಕ್ಕೊಂದು ಎಮ್ ಎಲ್ ಅವ್ರನ್ನ ಡೇಟ್ ಕೊಟ್ಬಿಟ್ಟು ನೀವು ಬರ್ಬೇಕು ಸರ್ ಅವತ್ತು ಬಂದು ಅದನ್ನ.
ಕರ್ಸಿ ಒಂದು ಸ್ವಲ್ಪ ಮಾತಾಡೋಣ. ಹೇಳ್ಬಿಟ್ಟು ನಾನು ಬರ್ತೀನಿ, ಎಮ್ ಎಲ್ ಎ ಅವರ ಹತ್ರ ಕರ್ಸೋಣ, ನೀವು ಬರ್ರಿ, ಬಂದು ಅದನ್ನ ಮಾಡ್ತೀವಿ.
ಯಾಕಂದ್ರೆ ಲೋಕಲ್ ಆಗಿ ಲೋಕಲ್ ಹುಡುಗರು ಕೆಲಸ ಕೊಡಲಿಲ್ಲ ಅಂದ್ರೆ ಸಮಸ್ಯೆ ದೇಶ
ಹೌದೌದು, ಅಲ್ಲ ನಿಜಾನೇ.
ಸರ್. ಇದ್ರ ಒಳಗೆ ಬಂದ್ರೆ ಪೊಲೀಸರು ಫೋನ್ ಮಾಡ್ತಾರ.
ಇವಾಗ.
ಈಗ ಕಾ ಏನ್ ಏನ್ ಗೊತ್ತಾ, ಒಂದು ಈಗ ನಮ್ಮದೇ ಜಾಗ, ನಮ್ಮ ಜಾಗಗಳನ್ನ ಅವ್ರಕ ಕೊಟ್ಬಿಡ್ತೀರಿ.
ಇಲ್ಲ, ಅದನ್ನೆಲ್ಲ ಹೇಳೋಣ ಬಿಡು. ಇವಾಗ ಫೋನ್ ಪೊಲೀಸವ್ರನ್ನ ಅವ್ರನ್ನ ಅವ್ರೇನ್ ನೋಡಿರೋದು, ನಾವು ಲೋಕಲ್ ಆಗಿದ್ದು ನಾವು ನೋಡಿಲ್ಲ ಅವ್ರನ್ನ ಕೊಟ್ಟಿರೋದು.
ಲೈಫಲ್ಲಿ ತಿರ್ಗಿ ಆ ಜಮೀನು ಅವ್ರು ಯಾರು ತಗೊಳಕ್ಕೂ ಆಗಲ್ಲ, ಆ ಕಷ್ಟದಲ್ಲಿ ಮಾಡಿರ್ತೀರಿ. ನಮ್ಮವ್ರಿಗೆ ಕೆಲಸ ಇಲ್ಲ ಅಂತಂದ ಕಷ್ಟ ಆಗ್ತದೆ. ಅದನ್ನ ಸ್ವಲ್ಪ ಜನಪ್ರತಿನಿಧಿಗಳ ಮುಖಾಂತರ ಮಾಡೋಣ ಮಾಡೋಣ ಕಾನೂನು ರೀತಿ ಮಾಡೋಣ.
ಅದ್ ಏನದೆ ಅದನ್ನ ಮಾಡೋಣ. ನಾವು ಕೊಡಲಿಲ್ಲ ಅಂದ್ರೆ ಕಾನೂನು ರೀತಿಯಾಗಿ ನಾವು ಇದ್ ಮಾಡೋಣ.
ಉಳಿದಿದ್ದೆಲ್ಲ ನೀರು ಹೋಗ್ದಂಗೆ ಅದನ್ನ ವ್ಯವಸ್ಥೆ ಮಾಡ್ತೀರಿ. ಅದನ್ನ ನೀವೇನು ನಿಮ್ಮ ಇದಕ್ಕಂತ ಸೋಪ್ ಇಟ್ಟು ನೀವು ಅದೇನು ಮಾಡ್ಕೊಳ್ರಿ
ಅದಕ್ಕೊಂದು ಹಿಂಗ್ ಗುಡ್ಡಿ ಸೋಪ್ ಪಿಟ್ ತರ ಮಾಡ್ಬೇಕು ಸರ್. ಎಂಡಲ್ಲಿ ಅವರು ಆ ಪೇಪರ್ಗಳೆಲ್ಲ ಹೋಗ್ದಂಗೆ
ನೆನ್ನೆ ಹೇಳಿದ್ವಿ, ದೊಡ್ಡದಾಗಿ ಒಂದು
ಇದನ್ನ. ಆ ನಮ್ಮ
ಒಂದು ಇಪ್ಪತ್ತ ಇಪ್ಪತ್ತು
ಟ್ಯಾಂಕ್ ಮಾಡ್ಕೊಬೇಕು.
ಹ್ಮ್
ಸರಿ
ಅಲ್ಲಲ್ಲ, ವಾಟರ್ ಲೈನ್ಗೆ ಒಂದು ದೊಡ್ಡದಾಗಿ ಪಂಪ್ ತರ ಮಾಡ್ಕೊಬೇಕು.
ಸರ್ ಸರ್ ಒಂದ್ಸರಿ ಬಂದಿದ್ರು ವರ್ಷಿಂಗ್ ಮಾಡೋದು
ನಿನ್ನೆ ಇವ್ರು ಬಂದಿದ್ರು, ಈ ಕನ್ಸ್ಟ್ರಕ್ಷನ್ ಮಾಡ್ಕೊಟ್ಟಿದ್ದಾರೆ.
ಯಾ ನೋಡಪ್ಪ ಇವ್ರೇ, ಈಗ
ಕೊಡಿಲ್ಲ ಕೃಷ್ಣ, ಅದನ್ನ ಈ ಸಾಲ
ಹೇಳಿದ್ವಿ,
ಬಂದಿದೀಯಾ, ಈಗ ಬಂದಿದೀಯಾ, ಈಗ ಹೇಳ್ತಾ ಇದೀಯಾ, ಈ ಮುಂದೆ ಆಗ್ತದೆ ಅದು.
ಆಗಿದ್ದಕ್ಕೆ ಲೈಸೆನ್ಸ್ ಕೊಟ್ಟಿದ್ದು.
ಸರ್. ಒಂದ್
ಹಿಂದಿಂದ ಯಾಕೆ ಮಾತಾಡ್ತೀನಿ?
ಇವರಲ್ಲ, ಇವರಲ್ಲ,
ಮಾತಾಡಿ.
ಏನಾಯ್ತು ಅದಕ್ಕೆ?
ಇಲ್ಲಿದಾರಲ್ಲ.
ಮಾತಾಡಿ ಸರ್.